Fans ಆಗಲಿ Friends ಆಗಲಿ ಮನೆಗೆ ನುಗ್ಗಿ ನನಗೆ ಹೊಡೆದಿಲ್ಲ ಅಷ್ಟೇ.
ಇನ್ನ ಲೋಕಸಭೆ ಎಲೆಕ್ಷನ್ಸ್ ಬರ್ತಾ ಇದೆ. ಈ ಸರಿನೂ sudeep ಅವರನ್ನ ಎಲ್ಲಾ ಜಿಲ್ಲೆಗಳಲ್ಲೂ ಸ್ಟಾರ್ ಕ್ಯಾಂಪೇನ್ ಆಗಿ ನೋಡ್ಬೋದಾ ಅಂತ?
ನನಗೆ ಸದ್ಯಕ್ಕೆ ಯಾರೂ ಏನು ಅಪ್ರೋಚ್ ಮಾಡಿಲ್ಲ, ಅರ್ಥ ಆಯ್ತಾ? ಸೊ ಲಾಸ್ಟ್ ಟೈಮ್ ಹೋದಾಗಲೂ ನನಗೆ ಯಾವ ವಿಚಾರವಾಗಿ ಯಾರಿಗೋಸ್ಕರ ಹೋದೆ ಅಂತ ಹೇಳಿದ್ದೀನಿ. ಸೊ ಎಲೆಕ್ಷನ್ಗೂ ಇಲ್ದಿದ್ರು ನಾನು ಸ್ವಲ್ಪ ದೂರನೇ, ಬಟ್ ಇವತ್ತವರೆಗೂ ನನಗೆ ಯಾರು ಅದಕ್ಕೂ ಯಾರು ಕರೆದಿಲ್ಲ. ಆ್ಯಂಡ್ ಸದ್ಯಕ್ಕೆ ನಾನು ಈಗ ಆಲ್ರೆಡಿ Fans ಆಗಲಿ Friends ಆಗಲಿ ಮನೆಗೆ ನುಗ್ಗಿ ನನಗೆ ಹೊಡೆದಿಲ್ಲ ಅಷ್ಟೇ. ಕ್ರಿಕೆಟ್ ಕ್ರಿಕೆಟ್ ಅನ್ಕೊಂಡು ನನಗೆ ತಮಾಷೆ ಮಾಡ್ಕೊಂಡು ಕೂತಿದ್ದಾರೆ. ಇನ್ನು ಮತ್ತೆ ಶೂಟಿಂಗ್ ಬಿಟ್ಟು ಎಲೆಕ್ಷನ್ಗೆ ಹೋದರೆ ಮೋಸ್ಟ್ಲಿ ಏನಾರು ಅದು ಏನೋ ಹೆಚ್ಚು ಕಮ್ಮಿ ಆದರೂ ಆಗೈತೆ. ಅಲ್ಲಿ ಮಟ್ಟಿಗೆ ತಳ್ಳೋದು ಬೇಡ. ಇನ್ನೊಂದು 15-20 ದಿನ ಶೂಟಿಂಗ್ ಬ್ಯಾಲೆನ್ಸ್ ಇದೆ, ನಡೀತಾ ಇದೆ. ಅದು ಮುಗಿದ್ರೆ ಮ್ಯಾಕ್ಸ್ ಮುಗ್ದೋಗುತ್ತೆ.
ಇವಾಗ
ಸೊ ಅದ್ರ ಬಗ್ಗೆ
ಸರ್, ಪ್ರತಿ ಎಲೆಕ್ಷನ್ ಬಂದಾಗಲೂ ಕೂಡ sudeep ಅವರು ರಾಜಕಾರಣಕ್ಕೆ
ಮ್ಯಾಕ್ಸ್ ಯಾವಾಗ ಬರ್ಬೋದು
ಏನು
ಬರ್ತಾರೆ ಇಲ್ವಾ ಅನ್ನೋದು ಒಂದಷ್ಟು ಪ್ರಶ್ನೆ ಇರುತ್ತೆ ಸರ್. ಒಲವು ಇನ್ನೂ ಇದೆಯಾ ಸರ್ ರಾಜಕಾರಣಕ್ಕೆ?
ಅಲ್ಲ ರೀ, ಒಂದು ಹೇಳ್ತೀನಿ, ಇವಾಗ ಹೋಟೆಲಿಗೆ ಬರ್ತಾರೋ ಇಲ್ವೋ, ಬರ್ತಾರೋ ಇಲ್ಲ, ಬರ್ಲಿಲ್ವಾ? ನಾನು ಬರ್ತೀನಿ, ಬಂದಾಗ ಗೊತ್ತಾಗುತ್ತಲ್ಲ. ಬಂದರೆ ಬರ್ಲಿಲ್ಲ ಅಂದ್ರೆ ಬಂದಿಲ್ಲ ಅಂತ ಅರ್ಥ. ಹಾಂ,
ಸರ್? ಮ್ಯಾಕ್ಸ್ ಯಾವಾಗ ಅಂತ ಈಗ ಥಿಯೇಟರ್ಸ್ ಕಾಯ್ತಾ ಇದೆ ಮ್ಯಾಕ್ಸ್ ನೋಡೋದಕ್ಕೆ, ನಾವು ಕಾಯ್ತಾ ಇದೀವಿ, ಎಲ್ರು ಮಿಸ್ ಮಾಡ್ಕೊಳ್ತಿದ್ರೆ.
ಇಲ್ಲ 15 ಡೇಸ್ ನೋಡಿ, ಒಂದು ಅರ್ಥ ಮಾಡ್ಕೊಳ್ಳಿ. ನಿಮ್ಮೆಲ್ಲರ್ಕಿನ್ನ ಆ ಥರ ನನಗಿಲ್ವ ಸಿನಿಮಾ ಕಂಪ್ಲೀಟ್ ಮಾಡಬೇಕು ಅಂತ. ಕೆಲವು ಟೈಮಲ್ಲಿ ಏನಾಗುತ್ತೆ, ಆ ಮಾಡ್ತಾ ಶೂಟಿಂಗಲ್ಲಿ ಟೈಮ್ ತೊಗೊಳುತ್ತೆ. ಯಾರು ಬೇಕಂತ ಮಾಡ್ತಾ ಇರೋದು ಅಥವಾ ಯಾವ ಖಂಡಿತವಾಗ್ಲೂ ಕ್ರಿಕೆಟಿಂದ ಡಿಲೇ ಆಗಿದ್ದಲ್ಲ ಅದು. It's a big film, so ನಡೀತಾ ಇದೆ. ಇನ್ನೊಂದು 15 ದಿನ ಆದರೆ I think Max ಮುಗ್ದೋಗುತ್ತೆ.